2B ಶೇ10ರಷ್ಟು ಮೀಸಲಾತಿ ನೀಡದೇ ಇದ್ದರೆ ಉಗ್ರ ಹೋರಾಟ, ರಾಜ್ಯ ಮುಸ್ಲಿಂ ಸಂಘದಿಂದ ಸರ್ಕಾರಕ್ಕೆ ಎಚ್ಚರಿಕೆ. ರಾಜ್ಯ ಅಲ್ಪಸಂಖ್ಯಾತ ಮುಸ್ಲಿಮರಿಗೆ 2B ಶೇ4% ಮೀಸಲಾತಿ ಬದಲಾಗಿ ಶೇ10%ಕ್ಕೆ ಹೆಚ್ಚಿಸಿ ಶೀಘ್ರವೇ ಜಾರಿಗೆ ತರಬೇಕು ಅಂತ ಕರ್ನಾಟಕ ಮುಸ್ಲಿಂ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ಹಿರಿಯ ವಕೀಲರಾಗಿರುವ ಎಲ್ಎಸ್ ಬಸೀರ್ ಅಹ್ಮದ್ ಅವರು ಆಗ್ರಹಿಸಿದರು. ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಭಾನುವಾರ ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಅವರು ಮಾತನಾಡಿದರು. ಮುಸ್ಲಿಮರನ್ನು ಎದುರು ಹಾಕಿಕೊಂಡು ಸೋಲನ್ನು ಅನುಭವಿಸಿರುವ ಪಕ್ಷದಿಂದ ಅಧಿಕಾರದಲ್ಲಿರುವ ಈಗಿನ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಪಾಠ ಕಲಿಬೇಕು. ಮುಸ್ಲಿಂ ಸಮುದಾಯ ಅಘೋಷಿತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ತಲೆ ತಲಾಂತರದಿಂದ ಪವಿತ್ರ ಮತವನ್ನು ಹಾಕುವುದರ ಮೂಲಕ ಕಾಂಗ್ರೆಸ್ ಪಕ್ಷದ ಪರ ಗುರುತಿಸಿಕೊಂಡಿದೆ. ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಹಿಂದುಳಿದ ಅಲ್ಪ ಸಮುದಾಯವನ್ನು ಯಾವುದೇ ಕಾರಣಕ್ಕೂ ಕಡೆಗಣಿಸಬಾರದು ಅಂತ ಎಚ್ಚರಿಕೆ ನೀಡಿದರು. ಮುಸ್ಲಿಮರ 2B ಶೇ10ಕ್ಕೆ ಹೆಚ್ಚಿಸುವುದರ ಮೂಲಕ ಸಂಪುಟದಲ್ಲಿ ತೀರ್ಮಾನಿಸಬೇಕು ಅಂತ ಅವರು ಒತ್ತಾಯಿಸಿದರು. ನಿರ್ಲಕ್ಷ್ಯ ಧೋರಣೆ ತಾಳಿದಲ್ಲಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸಮುದಾಯ ಬಹಿಷ್ಕರಿಸುತ್ತೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೂಡ ಹೇಳಿದರು. ಇನ್ನು ಸಂಘಟನೆ ನೇತೃತ್ವದಲ್ಲಿ 20 ಅಂಶಗಳುಳ್ಳ ಬೇಡಿಕೆಗಳನ್ನು ಸರ್ಕಾರದ ಗಮನಕ್ಕೆ ಮಾಧ್ಯಮದ ಮೂಲಕ ತಂದರು. ಈ ಕುರಿತು ಫೆಬ್ರವರಿ ಕೊನೆಯ ವಾರದಲ್ಲಿ ತಾಲೂಕಿನ ಉಜ್ಜಿನಿ ಗ್ರಾಮದಲ್ಲಿ 10,000 ಅಲ್ಪಸಂಖ್ಯಾತರು ಒಗ್ಗಟ್ಟಿನಿಂದ ಸಭೆ ಸೇರಿ ನಿರ್ಣಯಗಳನ್ನು ಕೈಗೊಂಡು ಸರ್ಕಾರವನ್ನು ಎಚ್ಚರಿಸುವುದರ ಮೂಲಕ ಮುಸ್ಲಿಂ ಸಮುದಾಯಕ್ಕೆ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸುವಂತೆ ಸರ್ಕಾರಕ್ಕೆ ಎಚ್ಚರಿಕೆಯ ಗಂಟೆಯನ್ನು ಬಾರಿಸಲಾಗುವುದು. ಸರ್ಕಾರ ಸ್ಪಂದಿಸದೇ ಇದ್ದಲ್ಲಿ ಹಂತ ಹಂತವಾಗಿ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದು ಮತ್ತು ಗ್ರಾಮೀಣ ಸೇರಿದಂತೆ ರಾಜ್ಯದಾದ್ಯಂತ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಮಾಡುತ್ತೇವೆ ಅಂತ ಎಲ್ಎಸ್ ಬಶೀರ್ ಅಹಮದ್ ಅವರು ತಿಳಿಸಿದರು. ವೇದಿಕೆಯಲ್ಲಿ ಕರಾವಳಿ ಕರ್ನಾಟಕ ಹಿರಿಯ ವಕೀಲ ಸಾಹಿದುಲ್ಲಾ ಮೊಹಮ್ಮದ್ ಶಫೀಹುಲ್ಲಾ, ಚಿತ್ರದುರ್ಗದ ಮೋಸಿನ್ ಸಾಹೇಬ್, ಕುಂದಾಪುರದ ಯಾಸಿನ್ ಸಾಹೇಬ್, ಗುಡೇಕೋಟೆ ನೌಶಾದ್ ಸೈಫುಲ್ಲಾ, ಜಫರುದ್ದೀನ್ ರೆಹಮಾನ್, ಇಮಾನ್ ಮೌಲಿ ಸಾಹೇಬ್ ಸೇರಿದಂತೆ ರಾಜ್ಯದಿಂದ ವಿವಿಧೆಡೆಯಿಂದ ಆಗಮಿಸಿದ ಮುಸ್ಲಿಂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ್ದ ಮುಸ್ಲಿಂ ಮುಖಂಡರು ಹಾಗೂ ವಿವಿಧ ಜನಪ್ರತಿನಿಧಿಗಳು ಇದ್ದರು. ವರದಿ ವಿಜಿ ವೃಷಭೇಂದ್ರ, MAHAYUDHA NEWS, Kudligi.
Bhat ಅವರ ಮೇಲೆ ಈಗಾಗಲೇ ಸಾಕಷ್ಟು ದೂರುಗಳು, ನನ್ನ ತಾಯಂದರು, ನನ್ನ ಸಹೋದರಿಯರು ಸಾಕಷ್ಟು ಈಗಾಗಲೇ ಕ್ರಿಮಿನಲ್ ಪ್ರಕರಣಗಳನ್ನು ಆಯಾ ಭಾಗದಲ್ಲಿ ಈಗಾಗಲೇ ಕ್ರಿಮಿನಲ್ ಪ್ರಕರಣಗಳನ್ನು ದಾಖಲಿಸಿದ್ದಾರೆ. ಈ ವಿಷಯ ಕೂಡ ಮಾನ್ಯ ಉಚ್ಚ ನ್ಯಾಯಾಲಯ ಬೆಂಗಳೂರಲ್ಲಿ ಕೂಡ ಅವರ ಪರವಾಗಿರ್ತಕ್ಕಂಥ ವಕೀಲರು ಪ್ರಕರಣವನ್ನು ದಾಖಲಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಆ ಪ್ರಕರಣಕ್ಕೂ ನಾವು ಅವರ ವಿರುದ್ಧ ಸಲ್ಲಿಸ್ತಕ್ಕಂಥ ಪ್ರಕರಣಕ್ಕೂ ಯಾವುದೇ ಹೊಂದಾಣಿಕೆ ಇಲ್ಲ. ಅವರು ಮಾತಾಡಿರ್ತಕ್ಕಂತಹದ್ದು ಕಾನೂನು ಬಾಹಿರ. ಯಾವುದೇ ಸ್ತ್ರೀ ಆಗಿರಲಿ, ಯಾವುದೇ ಸಮಾಜದ ಸ್ತ್ರೀ ಆಗಿರಲಿ, ತನ್ನದೇ ಆದಂತಹ ಗೌರವ, ತಾನು ಒಬ್ಬ ಸ್ತ್ರೀ, ತಾಯಿಯ ಸಮಾನ ಅಂತಕ್ಕಂಥದ್ದು ಅವ್ರು ತಿಳ್ಕೊಳ್ಬೇಕು. ಈಗಾಗಲೇ ಅನೇಕ ನನ್ನ ಸಹೋದರರು ಅವರಿಗೆ ಸಾಕಷ್ಟು ಸಾಕಷ್ಟು ಬುದ್ಧಿವಂತಿಕೆ, ತಿಳುವಳಿಕೆಯನ್ನು ಹೇಳಿದ್ದಾರೆ. ಯಾರೇ ಆಗಿರಲಿ, ಒಬ್ಬ ಮನುಷ್ಯನಾದಂಥವನು ಇನ್ನೊಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ತಾನು ಆ ವಿಷಯದ ಬಗ್ಗೆ ತಿಳ್ಕೊಂಡಿದ್ರೆ ಮಾತಾಡ್ಬೇಕು, ಇಲ್ಲಾಂದ್ರೆ ಮಾತಾಡಬಾರ್ದು. ಅಷ್ಟು ಕೀಳಾಗಿ ಒಬ್ಬ ಹೆಣ್ಣು, ಒಬ್ಬ ಸ್ತ್ರೀ ಬಗ್ಗೆ, ಒಂದು ತಾಯಿಯ ಸಮಾನತೆ ಇರ್ತಕ್ಕಂಥ ಒಬ್ಬ ಹೆಣ್ಣಿನ ಬಗ್ಗೆ ಆ ರೀತಿಯಾಗಿ ಮಾತಾಡಿದ್ದಾರೆ ಅಂತಂದ್ರೆ, ಅವರು ನಿಜವಾಗ್ಲೂ ಕೂಡ ಅದು ಯಾಕೆ ಮಾತಾಡಿದ್ದಾರೆ, ಏನ್ ಮಾತಾಡಿದ್ದಾರೆ, ಎದಕ್ಕೋಸ್ಕರ ಮಾತಾಡಿದ್ದಾರೆ, ಯಾರ ಒಂದು ಒಳ್ಳೇದಕ್ಕಾಗಿ ಅದನ್ನ ಆ ರೀತಿ ಮಾತಾಡಿದ್ದಾರೆ, ಯಾರನ್ನು ತೃಪ್ತಿ ಪಡಿಸೋದಕ್ಕೆ ಮಾತಾಡಿದ್ದಾರೆ ಅಂತಕ್ಕಂಥದ್ದು ನಮ್ಗಂತೂ ಗೊತ್ತಾಗಿಲ್ಲ. ಅದು ಮಾತಾಡಿರ್ತಕ್ಕಂಥದ್ದು ಕಾನೂನು ಬಾಹಿರ. ಇವತ್ತು ಸರ್ಕಾರ ಅದರ ಬಗ್ಗೆ ಇದುವರೆಗಾಯ್ತು ಯಾವುದೇ ಕಠಿಣ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ನಾನಿವತ್ತು ಕರ್ನಾಟಕ ಮುಸ್ಲಿಂ ಸಂಘದ ಒಬ್ಬ ರಾಜ್ಯಾಧ್ಯಕ್ಷರಾಗಿ ಕೂಡಲೇ ಅವರನ್ನ ಬಂಧಿಸಬೇಕು, ಸುಮೋಟೋ ಕೇಸ್ ಪೊಲೀಸರೇ ದಾಖಲಿಸಬೇಕು. ನಿಮಗೆ ಬೇರೆ ಪ್ರಕರಣಗಳಲ್ಲಿ ಸುಮೋಟೋ ಕೇಸ್ ಮಾಡಕ್ ಬರುತ್ತೆ. ಈ ಪ್ರಕರಣದಲ್ಲಿ ಒಬ್ಬ ಹೆಣ್ಣಿನ ಬಗ್ಗೆ, ಒಂದು ಹೆಣ್ಣಿನ ಒಂದು ಮಾನದ ಬಗ್ಗೆ ಇವತ್ತು ಅಷ್ಟು ತುಚ್ಚಾಗಿ ಮಾತಾಡಿದ್ದಾರೆ, ಅವ್ರ ಬಗ್ಗೆ ಸುಮೋಟೋ ಕೇಸ್ ಮಾಡಕ್ ಬರಲ್ವಾ? ಇದನ್ನು ಸರ್ಕಾರ ಅತಿ ಗಂಭೀರವಾಗಿ ಪರಿಗಣಿಸಿ ಈ ವಿಷಯವನ್ನ ಕೂಡಲೇ ಸರ್ಕಾರ ಅವರ ಮೇಲೆ ಪೊಲೀಸ್ ಇಲಾಖೆ ಉನ್ನತ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿ ಕಂಡ ಕಂಡಲ್ಲಿ ಅವರಲ್ಲಿ ಎಲ್ಲೆಲ್ಲಿ ದೂರುಗಳನ್ನು ದಾಖಲಿಸಲು ದಾಖಲಿಸಬೇಕು, ಅವರಿಗೆ ಬಂಧಿಸಬೇಕು, ಅವರಿಗೆ ತಕ್ಷಣ ಶಿಕ್ಷೆ ಕೊಡಬೇಕು ಮತ್ತು ಗಡಿಪಾರನ್ನು ಕೂಡ ಮಾಡಬೇಕು ಅಂತ ನಾನು ಆಗ್ರಹಿಸ್ತಾ ಇದ್ದೇನೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಆ ವಿಷಯ ಇರಬೇಕಾದ್ರೆ ನಾವು ಚರ್ಚೆ ಮಾಡಕ್ ಬರಲ್ಲ ಅಂತಕ್ಕಂಥದ್ದು ಅಭಿಪ್ರಾಯ. ಮೊದಲು ಹೇಳಿದ್ರು ಮುಖ್ಯಮಂತ್ರಿಗಳು, ನಾವು ಅವಕಾಶ ಕೊಡ್ತೀವಿ, ಅವಕಾಶ ಕೊಡ್ತೀವಿ ಅಂತ ಹೇಳಿದವರು ನೀವೇ, ಮತ್ತೆ ಅದನ್ನ ತಿರುಚಿ ನೀವು ನಾವು ಅದರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದವರು ನೀವೇ. ನಮಗೆ ಬುರ್ಕಾ ಅವಶ್ಯಕತೆ ಇದೆ, ನಾವು ಬುರ್ಕಾ ಧರಿಸಿದೀವಿ, ಇದು ನಮ್ಮ ಸಂಪ್ರದಾಯ, ಇದು ನಮ್ಮ ಹಕ್ಕು, ಇದು ನಾವು ಧರಿಸೇ ಧರಿಸ್ತೀವಿ, ಇದನ್ನು ಯಾರೂ ಕೂಡ ತಡೆಯಕ್ ಆಗಲ್ಲ. ಅದು ಎಂಥದೇ ಅಧಿಕಾರ ಆಗಿರ್ಬೋದು, ಎಂಥದೇ ಶಕ್ತಿ ಆಗಿರ್ಬೋದು, ನಾವು ನಮ್ಮ ವಸ್ತ್ರವನ್ನು ನಾವು ಧರಿಸೋದಕ್ಕೆ ಆರ್ಟಿಕಲ್ 24 ಪ್ರಕಾರ ನಮಗೆ ಅದು ರೈಟ್ಸ್ ಇದೆ, ನಾವು ಅದನ್ನು ಧರಿಸ್ತೀವಿ. ನಿಮಗೇನಾದ್ರೂ ವಿರೋಧ ಪಕ್ಷದವರ ಭಯ ಇದ್ರೆ ನಾವು ಅದಕ್ಕೆ ಏನು ಅವರು ವಿರೋಧ ಪಕ್ಷದವರಿಗೆ ತಕ್ಕ ಉತ್ತರ ಕೊಟ್ಟು ಈಗಾಗಲೇ ಅಧಿಕಾರದಿಂದ ಕಿತ್ತಾಕಿದ್ವಿ. ಇದು ನಿಮಗೂ ಕೂಡ ಗೊತ್ತಿದೆ.
ಅವರು ನಮ್ಮ ಮೇಲೆ ಮಾಡಿರ್ತಕ್ಕಂಥ ಪ್ರಶಂಸೆಗಳ ಬಗ್ಗೆ ನಾವು ತಕ್ಕ ಉತ್ತರ ನಾವು ವಿಧಾನಸಭಾ ಚುನಾವಣೆಯಲ್ಲಿ ಕೊಟ್ಟಿದ್ದೀವಿ, ಲೋಕಸಭೆಯಲ್ಲಿ ಕೂಡ ಕೊಡ್ತೀವಿ. ನಾವು ನಿಮ್ ಜೊತೆ ಕೈ ಜೋಡಿಸ್ತಾ ಇದ್ದೀವಿ, ನೀವು ನಮ್ ಜೊತೆ ಕೈ ಜೋಡಿಸಿ. ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದ್ದೀವಿ, ನೀವು ಕೊಡಕ್ ರೆಡಿ ಇದೆ, ನಾವು ತಗೊಳಕ್ ರೆಡಿ ಇದೀವಿ. ಇದನ್ನ ಇನ್ನೊಬ್ರಿಗೆ ಕೇಳೋದು, ಇನ್ನೊಬ್ರಿಗೆ ಕೇಳಿ ಹೇಳ್ತೀನಿ ಅಂತಕ್ಕಂಥದ್ದು ಸರಿಯಲ್ಲ. ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು, ನಮ್ಮ ಶಾಸಕರಾಗಿರ್ಬೋದು, ಅಥವಾ ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಿರತಕ್ಕಂಥ ಎಲ್ಲಾ ಶಾಸಕರಾಗಿರ್ಬೋದು, ಅವ್ರು ಯಾವುದೇ ಸಮಾಜಕ್ಕೆ ಸೇರಿರ್ಲಿ, ಯಾವುದೇ ಕ್ಷೇತ್ರಕ್ಕೆ ಸೇರಿರ್ಲಿ, ಈ ಹಿಜಾಬ್ ಬಗ್ಗೆ ತಾವು ಎಲ್ಲರೂ ಕೂಡ ಏಕಮತದಿಂದ ಧ್ವನಿ ನಿಮ್ಮ ಸಚಿವ ಸಂಪುಟದಲ್ಲಿ ಎತ್ತಬೇಕು. ಇದು ನಮ್ಮ ಕೂಗು. ನಿಮ್ಮ ವಿಧಾನಸಭೆಯಲ್ಲಿ ಈ ವಿಷಯನ ಚರ್ಚೆ ಮಾಡಬೇಕು. ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದಂತ ಪ್ರತಿಯೊಬ್ಬ ಶಾಸಕರು ಕೂಡ ಇದು ನಿಮ್ಮ ನೈತಿಕ ಹೊಣೆ, ನಿಮ್ಮ ಜವಾಬ್ದಾರಿ. ಪ್ರತಿ ಕ್ಷೇತ್ರದಲ್ಲಿ ಮುಸಲ್ಮಾನರು ನೀವು ಅಧಿಕಾರಕ್ಕೆ ಬರೋದಕ್ಕೆ ಪ್ರಮುಖ ಪಾತ್ರ ನಾವು ವಹಿಸಿದೀವಿ. ಇದನ್ನ ತಾವು ಅರ್ಥಕೊಳ್ಬೇಕು. ಇನ್ನೂ ಅಧಿಕಾರ ಸಾಕಷ್ಟಿದೆ, ಇನ್ನ ಸಮಯಾವಕಾಶ ಬಹಳ ಇದೆ, ಇನ್ನ ಮುಂದೆ ಬೇರೆ ಬೇರೆ ಅವಕಾಶಗಳ ಸನ್ನಿವೇಶಗಳು ಬರ್ತಾ ಇದ್ದಾವೆ. ಅದನ್ನ ತಮಗೆ ಈಗಲೇ ತಿಳುವಳಿಕೆ ಹೇಳ್ತಾ ಇದ್ದೀವಿ. ನೀವು ನಮ್ಮ ಕೂಗನ್ನ ಆಲಿಸಿ ನೀವು ಕೂಡಲೇ ಈ ಹಿಜಾಬನ್ನು ಧರಿಸ್ತಕ್ಕಂಥದ್ದು ನಮ್ಮ ಹಕ್ಕು. ಅದರಿಂದ ಸರ್ಕಾರ ತೀರ್ಮಾನ ಏನ್ ತೀರ್ಮಾನ ತೆಗೆದುಕೊಳ್ತದೆ ಅದಕ್ಕೆಲ್ಲರೂ ಕೂಡ ನಾವು ಬದ್ಧವಾಗಿರ್ತೀವಿ. ನಮ್ಮ ಸಹಕಾರ ಇದ್ದೇ ಇರುತ್ತೆ. ಅವ್ರು ಯಾರೇ ಏನು ಬೇಡ ಅಂತಂದ್ರೆ ನಾವು ಅವ್ರಿಗೆ ತೃಪ್ತಿ ಪಡಿಸೋರಲ್ಲ. ನಮ್ಮ ದೇಹವನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಬೇರೆಯವರ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳಬಾರದು ಅಂತ ನಾವು ಹಿಜಾಬನ್ನು ಧರಿಸ್ತಕ್ಕಂಥದ್ದು. ಇನ್ನೊಬ್ಬರಿಗೆ ತೃಪ್ತಿ ಪಡಿಸೋದಕ್ಕೆ ನಾವು ಹಿಜಾಬನ್ನು ಧರಿಸ್ತಾ ಇದೀವ? ನೀನ್ ಯಾರು ಅದನ್ನು ಹೇಳೋದಕ್ಕೆ? ನೀನ್ ಹೇಳ್ದಂಗೆ ನಾವು ಕೇಳೋಣ? ಕೇಳಲ್ಲ. ಅದಕ್ಕೆ ಹೇಳೋದು, ನಿಮಗೆ ಆರ್ಟಿಕಲ್ 24 ಗೊತ್ತಿಲ್ಲ ಅಂದ್ರೆ ಚೆನ್ನಾಗಿ ಓದ್ಕೋಬಹುದು. ಓದ್ಕೊಂಡು ಬೇಕಾದ್ರೆ ಅದಕ್ಕೆ ನಿಮಗೆ ಉತ್ತರ ಬೇಕು ಅಂದ್ರೆ ನಾವು ಹೇಳ್ತೀವಿ. ಅದಕ್ಕೆ ನಮಗೆ ಬೀದಿಗಿಳಿಯೋದಕ್ಕೆ ಅವಕಾಶ ಕೊಡಬೇಡಿ. ನಾವಿವತ್ತು ಸನ್ನದ್ಧರಾಗ್ತಾ ಇದೀವಿ. ಅದರಿಂದ ನಾವು ಈ ಅಂಶಗಳನ್ನು ಇಟ್ಕೊಂಡು ಇವತ್ತು ಈ ಒಂದು ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆ ಸೇರಿದೀವಿ. ಇದು ನಾವು ತೆಗೆದುಕೊಳ್ತಕ್ಕಂಥ ತೀರ್ಮಾನ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಪರಿಣಾಮ ಬೀರ್ತದೆ. ಪರಿಣಾಮ ಬೀರಬಾರದು ಅಂದ್ರೆ ನಮ್ಮ ಕೂಗನ್ನು ನೀವು ಜಾರಿಗೆ ತರಬೇಕು. ಇದು ಸಚಿವ ಸಂಪುಟದಲ್ಲಿ ತೀರ್ಮಾನ ಆಗುತ್ತೆ. ಇದು ಒನ್ ಲೈನ್ ರೆಸಲ್ಯೂಷನ್. ಇವತ್ತು ಅದಕ್ಕೆ.